ಅಂದ್ರೆ ಎಸ್ಪೆಷಲಿ ಆಕ್ಟ್ ಮಾಡೋ ಕೋ ಆರ್ಟಿಸ್ಟ್ಗಳನ್ನ ನೋಡ್ಕೊಳ್ಳೋ ರೀತಿ ಆಗ್ಬೋದು, ಟೆಕ್ನಿಷಿಯನ್ ನೋಡ್ಕೊಳ್ಳೋ ರೀತಿ ಆಗ್ಬೋದು, ಮತ್ತೆ ಇವನ್ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಜೂನಿಯರ್ ಆರ್ಟಿಸ್ಟ್ಗಳನ್ನ ನೋಡ್ಕೊಳ್ಳೋ ರೀತಿ ಆಗ್ಬೋದು. ಇಷ್ಟೆಲ್ಲ ಒಳ್ಳೆ ಗುಣಗಳಿದ್ದು ಒಳ್ಳೆ ತರ ನಡೆಸ್ಕೋತಾರೆ ಅಂತಂದ್ಮೇಲೆ ಬಟ್ ಎಲ್ಲೋ ಒಂದ್ ಕಡೆ ಇಂಡಸ್ಟ್ರಿ ಅವ್ರ ಪರ ನಿಂತ್ಕೋಬೇಕಿತ್ತು ಅನ್ನೋದು.
ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಏನೋ ಒಂದ್ ಜಿರಳೆ ಕಷ್ಟ ಐತೆ ಅಂತ ತಿಳ್ಕೊಳ್ಳಿ, ಡಿ ಬಾಸ್ ಅಣ್ಣ ಏನ್ ಮಾಡ್ತಾರೆ, ಅದನ್ನ ಎತ್ಬಿಟ್ಟು ಸೈಡ್ ಇಟ್ಬಿಟ್ಟು ಹಿಂಗ್ ಹೋಗ್ತಾ ಇರ್ತಾರೆ. ಅವ್ರನ್ನ ಕೇಳ್ತಾರೆ, ಏನ್ ಕಷ್ಟ ಇದ್ರು ನೀನು ಎತ್ತಿ ಇಟ್ಬಿಟ್ಟು ಹೋಗ್ತಾ ಇದ್ದಾರೆ ಅಂದ್ರೆ ಅದು ಕಚ್ಚ ಬುದ್ಧಿ, ಅದು ಅವ್ರು ಕಾಪಾಡೋ ಬುದ್ಧಿ ಅವ್ರ ಸ್ವಭಾವ, ಕಚ್ಚ ಬುದ್ಧಿ ಅದು ಅವ್ರು ಕಾಪಾಡೋ ಬುದ್ಧಿ ಅವ್ರ ಸ್ವಭಾವ ಅಷ್ಟೇ ಸರ್. ಅವ್ರು ಕಾಪಾಡ್ಬಿಟ್ಟು ಹೋಗ್ತಾ ಇರ್ತಾರೆ.
ಯಾವ್ಯಾವ ನಟರ ಜೊತೆ, ದೊಡ್ಡ ದೊಡ್ಡ ಸ್ಟಾರ್ ಜೊತೆ ಮಾಡಿದ್ರೆ?
ಶಿವಣ್ಣ ಅವ್ರ ಜೊತೆಗೆ ಮಾಡಿದ್ದೀನಿ ದ್ರೋಣ ಪಿಕ್ಚರ್ ಅಲ್ಲಿ. ನಿಮ್ಗೆ ಈಗಾಗ್ಲೇ ಗೊತ್ತು ನಮ್ಮ ವಿಜಯಣ್ಣ, ಸಲಗ ವಿಜಯಣ್ಣ ತುಂಬಾ ಪ್ಲಾಟ್ಫಾರ್ಮ್ ಕೊಟ್ಟಿತ್ತಲ್ಲ ವಿಜಯಣ್ಣನೇ, ಟೈಟ್ಲು ಎಲ್ಲ ಅವ್ರ ಆಶೀರ್ವಾದ ಇವತ್ತು ಯಾವ ಸದಾ ಇರ್ತೈತೆ.
ವಿಜಯ್ ವಿಜಯಣ್ಣ ಫುಲ್ ಫೇಮಸ್ ಆದ್ರೆ ಅದ್ರಲ್ಲಿ.
ಸುದೀಪ್ ಅಣ್ಣವ್ರ ಜೊತೆಗೂ ಮಾಡಿದ್ದೀನಿ ಕೋಟಿಗೊಬ್ಬ ತ್ರೀಲಿ. ಡಿ ಬಾಸ್ ಅಣ್ಣನ ಜೊತೆಗೆ ಚಕ್ರವರ್ತಿಲಿ ಒಂದು ಮೈನ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದೀನಿ.
ಓಕೆ,
ಒಂದು ಸೋಲೋ ಫೈಟು ಮೈಸೂರಲ್ಲಿ. ಒಂದೇ ಟೇಕಲ್ಲಿ ಮಾಡಿದ್ರು, ನಾ ಒಂದೇ ಟೇಕಲ್ಲಿ ಮಾಡಿದ್ರು. ಡಿ ಬಾಸ್ ಅಣ್ಣ ಅವರು ಕೈ ಕೊಟ್ಟು ಅಯ್ಯೋ ತುಂಬಾ ಎಂಕರೇಜ್ ಮಾಡಿದ್ರು.
ಅಪ್ರಿಷಿಯೇಟ್ ಮಾಡಿದ್ರು.
ಫಸ್ಟ್ ನನಗೆ ಹೆಗಲ ಮೇಲೆ ಕೈ ಇಟ್ಟಿತ್ತೆ ನಮ್ಮ ಡಿ ಬಾಸೆ. ನಾನು ಅವ್ರದ್ದು ಫ್ಯಾನು. ಕೈ ಕೊಟ್ಬಿಟ್ಟು ಚಿನ್ನು ಚೆನ್ನಾಗಿ ಮಾಡ್ತೀಯಾ ಅಂದ್ಬಿಟ್ಟು ಹಿಂಗೆ ಹಿಂಗೆ ಅಂದ್ಬಿಟ್ಟು ಅಂದ್ರು. ನಾನು ಆಮೇಲೆ ನೋಡಿದೆ, ಆಮೇಲೆ ಅವ್ರನ್ನ ಅವ್ರನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೆ. ನನಗಂತಲ್ಲ, ನನ್ನಂತ ಯಾರೇ ಪುಟ್ಟ ಕಲಾವಿದರು ಬಂದ್ರು ಅವ್ರು ಪ್ರೀತಿಯಿಂದ ಮಾತಾಡೋದು ಚಿನ್ನು ಅಂತಾನೆ ಮಾತಾಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ನಾನು ತಿಳಿದಂಗೆ ಒಂದು ಎಲ್ಲೋ ಸೆಟಲ್ ಅವರು ಬ್ಯಾಡ್ ವರ್ಡ್ ನನ್ಗೆ ನನ್ಗೇನು ಕೇಳಿಸಿಲ್ಲ. ನಾನು ಎಲ್ರೂ ಚಿನ್ನು ಅಂತಾನೆ ಮಾತಾಡಿಸ್ತಾರೆ. ಆಮೇಲೆ ಅವ್ರು ಏನ್ ತಿಂತಾರೋ ಅದೇ ಆರ್ಟಿಸ್ಟ್ಗಳಿಗೆ ಅಲ್ಲಿ ಊಟ ಇರಬೇಕು.
ಹ್ಮ್ ಓಕೆ,
ಯೂಶಲ್ ಆಗಿ ನಾನು ನೋಡಿರೋ ತರ ಡಿ ಬಾಸ್ ಅಣ್ಣ ಸೆಟ್ಟಲ್ಲಿ ಅವ್ರೇನ್ ಬಿರಿಯಾನಿ ತಿಂತಾರಾ, ಜೂನಿಯರ್ಗಾಗ್ಲಿ ಯಾರಿಗೇ ಆಗ್ಲಿ ಅದು ಆ ಊಟ ಎಲ್ರಿಗೂ ಇರ್ಬೇಕು.
ಇಲ್ಲ ಇರ್ಬೇಕು. ಓಕೆ
ಆ ನಾವು ತಿಂದಿದ್ದೀವಿ, ಅವ್ರ ಅನ್ನ ತಿಂದಿದ್ದೀವಿ, ನಾವು ಬೆಳೆದಿದ್ದೀವಿ. ಹ್ಮ್
ಸರ್, ಆಕ್ಚುಲಿ ಈಗ ನೀವು ಹೇಳಿದ್ರಿ ಅವ್ರ ಸೆಟ್ ಎಲ್ಲ ಹೇಗಿರ್ತಾರೆ ಅಂತ, ಬಟ್ ಇದನ್ನೆಲ್ಲ ನೋಡುವಾಗ ಈಗ ಒಂದು ಇನ್ಸಿಡೆಂಟ್ ಆಯ್ತು.
ಹ್ಮ್
ಯಾಕಂದ್ರೆ ಅವರು ಇವಾಗ ನಮ್ ಜೊತೆ ಇಲ್ಲ, ಅಂದ್ರೆ ಜೈಲಲ್ಲಿದ್ದಾರೆ.
ಹ್ಮ್
ಆಮೇಲೆ ಬೇಲು ಬಂದಿತ್ತು, ಬೇಲ್ ಮತ್ತೆ ಸುಪ್ರೀಂ ಕೋರ್ಟ್ ಹೋಗಿ ಅದನ್ನ ಕ್ಯಾನ್ಸಲ್ ಮಾಡಿಸಿದ್ರು. ಸೊ ಇದನ್ನೆಲ್ಲ ನೋಡುವಾಗ ಏನ್ ಅನ್ಸುತ್ತೆ ಸರ್ ನಿಮ್ ಪ್ರಕಾರ? ಯಾಕಂದ್ರೆ ನೀವು ಅವ್ರ ಜೊತೆ ಸ್ವಲ್ಪ ದಿನ ಕಾಲ ಕಳೆದಿರ್ತೀರಿ.
ಅಂದ್ರೆ ತುಂಬಾ ಬೇಜಾರಾಯ್ತು ಸರ್. ನಾನು ಒಂದು ಐದು ಸಲ ಹೋಗಿದ್ದೀನಿ ಪರಪ್ಪನ ಅಗ್ರಹಾರಗೆ, ನನಗೆ ಅಲ್ಲಿ ನೋಡಕ್ಕೂ ಬಿಟ್ಟಿಲ್ಲ ಅಲ್ಲಿ. ತುಂಬಾ ಬೇಜಾರಾಯ್ತು, ತುಂಬಾ ತುಂಬಾ ನೋವುನಾಯ್ತು ಸರ್. ಇವಾಗ್ಲೂ ಅವ್ರು ಬಂದಾಗ್ಲೂ ನೋಡಕ್ ಹೋದೆ, ನನ್ನ ಬಿಟ್ಟಿಲ್ಲ ನೋಡಕ್ಕೆ. ಅಂದ್ರೆ ಆ ಆ ನೋವು ಐತಲ್ಲ ಸರ್, ಅದು ಹೇಳ್ಕೊಳಕ್ಕೆ ಯಾರಿಗೂ ಬಿಡಲ್ಲ ಸರ್. ಅವ್ರು ಏನೇ ಇರ್ಲಿ, ನಮ್ ಡಿ ಬಾಸ್ ಅಣ್ಣ ನಿಜವಾಗ್ಲೂ ಹೇಳ್ತೀನಿ, ಆ ಎಲ್ರಿಗೂ ಅವರು ಅವ್ರ ಭಾವನೆಯಲ್ಲಿ ಎಲ್ರು ನೋಡಿ ಇವಾಗ ಸುಮಾರು ಜನನ ತುಂಬಾ ಅವರು ಎಂಕರೇಜ್ ಮಾಡಿದ್ದಾರೆ. ಯಾರೇ ಆಗಿರ್ಲಿ, ನಮ್ಮಂತವ್ರು, ನನ್ ನಾನಂತಲ್ಲ, ನಮ್ಮಂತವ್ರು ಯಾರೇ ಆಗಿರ್ಲಿ, ಒಂದು ಬೈಟ್ಸ್ ಕೇಳಿ ಏನೇ ಕೇಳಿ ಒಂದ್ ನಿಮಿಷ ಟೈಮ್ ಕೊಟ್ಬಿಟ್ಟು ಮಾಡ್ತೀನಿ ಅಂತ ಹೇಳಿ ಅವ್ರು ಕೊಡ್ತಾರೆ, ಎಲ್ರಿಗೂ ಟೈಮ್ ಕೊಡ್ತಾರೆ. ಅಷ್ಟು ಜನನ ಇವತ್ತು ಅಂದ್ರೆ ಅದೇನೋ ಅವ್ರ ಪರ್ಸ್ನಲ್ ಬೇಡ ಸರ್, ಪರ್ಸ್ನಲ್ ಯಾರೇ ಇರ್ಲಿ, ಇವಾಗ ಅವ್ರ ಪರ್ಸ್ನಲ್ಗೆ ನಾವು ಯಾರು ಮಾತಾಡ್ಬೋದು, ಅದು ಅವ್ರವ್ರ ಪರ್ಸ್ನಲ್ ಎಲ್ರಿಗೂ ಇರ್ತೈತೆ ಅದು ಪರ್ಸ್ನಲ್.
ಹೌದು,
ನಾನು ಹೇಳೋದಂದ್ರೆ ನಮ್ಗೆ ಇವತ್ತವರೆಗೂ ನನ್ಗಂತಲ್ಲ, ಎಲ್ರಿಗೂ ಅವರು ಪ್ರೀತಿಯಿಂದ ಎಲ್ರಿಗೂ ಚೆನ್ನಾಗಿ ಅಂತಾನೆ ಮಾತಾಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದು ಅವ್ರು ಮಾಡಿಲ್ಲ ಅಂತ ನಾನು ಇವಾಗ್ಲೂ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಅವ್ರು ಮಾಡಿರಲ್ಲ.
ಏನೋ ಕಾನೂನು ಐತೆ. ನಿಜವಾಗ್ಲೂ ನಾವು ಇವತ್ತಿಗೂ ನಾವು ನಾನು ನಿಜವಾಗ್ಲೂ ಇದ್ದಿದ್ರೆ ಇವತ್ತು ಅವ್ರ ಅವ್ರ ಹತ್ರ ಏನೋ ಒಂದು ಮಾ ಬೈಟ್ಸರು ತಗೋಬಿಡ್ತಾ ಇದ್ದೆ. ನನ್ಗೆ ನನ್ಗೆ ಅದೃಷ್ಟ ಇಲ್ಲ, ನನಗೆ ಅದೃಷ್ಟ ಇಲ್ಲ ಡಿ ಬಾಸ್ ಅನ್ನ ನೋಡ ಅಣ್ಣನ ನೋಡೋಕ್ಕೆ. ಇರ್ಲಿ, ನಮ್ಗೆ ತುಂಬ ಬೇಜಾರಾಯ್ತೈತೆ ಸರ್.
ಸರ್ ಇವಾಗ ಇವಾಗ ನೀವು
ನಾವು ಅವ್ರ ಜೊತೆಗೆ ಅನ್ನ ತಿಂದಿದ್ವಿ, ನೋಡಿದ್ವಿ, ನನಗೂ ತುಂಬ ಬೇಜಾರಾಯ್ತೈತೆ ಡಿ ಬಾಸ್ ಅಣ್ಣ.
ಸರ್ ಇವಾಗ ನೀವು ಅವ್ರ ಜೊತೆ ಆಕ್ಟ್ ಮಾಡಿದಾಗ ನೀವು ಅವ್ರು ನೋಡಿದ ಮಟ್ಟಿಗೆ ನೀವೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರಿ, ಅಂದ್ರೆ ಅವ್ರು ಹೇಗಿರ್ತಾರೆ ಸೆಟ್ಟಲ್ಲಿ ಅಂತ. ಬಟ್ ಇಷ್ಟೆಲ್ಲ ಇಂಡಸ್ಟ್ರಿನಲ್ಲಿ ಅಂದ್ರೆ ಎಸ್ಪೆಷಲಿ ಆಕ್ಟ್ ಮಾಡೋ ಕೋ ಆರ್ಟಿಸ್ಟ್ಗಳನ್ನ ನೋಡ್ಕೊಳ್ಳೋ ರೀತಿ ಆಗ್ಬೋದು, ಟೆಕ್ನಿಷಿಯನ್ ನೋಡ್ಕೊಳ್ಳೋ ರೀತಿ ಆಗ್ಬೋದು, ಮತ್ತೆ ಇವನ್ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಜೂನಿಯರ್ ಆರ್ಟಿಸ್ಟ್ಗಳನ್ನ ನೋಡ್ಕೊಳ್ಳೋ ರೀತಿ ಆಗ್ಬೋದು, ಇಷ್ಟೆಲ್ಲ ಒಳ್ಳೆ ಗುಣಗಳಿದ್ದು ಒಳ್ಳೆ ತರ ನಡೆಸ್ಕೋತಾರೆ ಅಂತಂದ್ಮೇಲೆ ಆ, ಇಷ್ಟೆಲ್ಲ ಸಂಕಷ್ಟಗಳು ಬಂದ್ರು, ಅವ್ರು ತಪ್ಪು ಮಾಡಿದಾರೋ ಇಲ್ವೋ ಅದು ಬೇರೆ, ಕಾನೂನು ಇದ್ರಲ್ಲಿ ಅದು ತೀರ್ಪು ಕೊಡುತ್ತೆ, ಅದು ಬೇರೆ. ಬಟ್ ಎಲ್ಲೋ ಒಂದ್ ಕಡೆ ಇಂಡಸ್ಟ್ರಿ ಅವ್ರ ಪರ ನಿಂತ್ಕೋಬೇಕಿತ್ತು ಅನ್ನೋದು ಕೆಲವರ ವಾದ. ಸೊ ಯಾಕೆ ಇಂಡಸ್ಟ್ರಿ ಪರ ನಿಂತ್ಕೋತಾ ಇಲ್ಲ? ಯಾಕಂದ್ರೆ ಅವರಿಂದ ಸಹಾಯ ಪಡೆದವ್ರು ಯಾಕೆ ಅವ್ರ ಪರ ಬರ್ತಿಲ್ಲ, ಅವ್ರ ಬೆನ್ನೆಲುಬಾಗಿ ನಿಲ್ತಾ ಇಲ್ಲ?
ಸರ್, ನಾನು ಏನು ಹೇಳೋದಂದ್ರೆ ಬೇರೆಯವ್ರ ಬಗ್ಗೆ ನನಗೆ ನನಗೇನು ಗೊತ್ತಿಲ್ಲ ಸರ್. ನಾನು ಯಾವಾಗಲೂ ಇವಾಗ ಅಂದ್ರೆ ಏನಂದ್ರೆ ಒಂದೇ ತಟ್ಟೆಯಲ್ಲಿ ಅನ್ನ ತಿಂದು ಹೆಂಗಂಗೋ ಮಾಡಿರೋರು ನೋಡಿದೀರ ಇವಾಗೆಲ್ಲ. ಅಂದ್ರೆ ಅವ್ರ ಮನ್ಸಲ್ಲಿ ನಿಯತ್ತಿರೋರು ಬರ್ತಾರೆ, ನಿಯತ್ತಿಲ್ದವ್ರು ಏನು ಮಾಡೋಕ್ಕಾಗಲ್ಲ ಸರ್. ಏನ್ ಏನಂತ ಹೇಳೋದು ಅವ್ರಿಗೆ? ಡಿ ಬಾಸ್ ಅಣ್ಣನೂ ಅಷ್ಟೇ. ಆಮೇಲೆ ಅವ್ರು ಯಾರಾದ್ರೂ ಒಬ್ರಿಗೆ ಹೆಲ್ಪ್ ಮಾಡ್ತಾರಂದ್ರೆ ಅವ್ರ ಎದುರು ನೋಡಲ್ಲ ಅದನ್ನ. ತಿರ್ಗಾ ಅವ್ನು ಅವ್ನು ನನ್ನ ತುಳಿತಾನೋ ಇಲ್ಲ ತುಳಿದ್ಬಿಟ್ಟು ಮೇಲೆ ಹೋಗ್ತಾನೋ, ಅವ್ರ ಸ್ವಭಾವ ಹಂಗೆ ಸರ್. ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಏನೋ ಒಂದ್ ಜಿರಳೆ ಕಷ್ಟ ಐತೆ ಅಂತ ತಿಳ್ಕೊಳ್ಳಿ, ಡಿ ಬಾಸ್ ಅಣ್ಣ ಏನ್ ಮಾಡ್ತಾರೆ, ಅದನ್ನ ಎತ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟು ಹಿಂಗ್ ಹೋಗ್ತಾ ಇರ್ತಾರೆ. ಅವ್ರನ್ನ ಕೇಳ್ತಾರೆ, ಏನ್ ಕಷ್ಟ ಇದ್ರು ನೀನು ಎತ್ತಿ ಇಟ್ಬಿಟ್ಟು ಹೋಗ್ತಾ ಇದ್ದೆ ಅಂದ್ರೆ ಅದಕ್ಕೆ ಹಚ್ಚೋ ಬುದ್ಧಿ ಅದು, ಅವ್ರು ಕಾಪಾಡೋ ಬುದ್ಧಿ, ಅವ್ರ ಸ್ವಭಾವ ಅಷ್ಟೇ ಸರ್. ಅವ್ರು ಕಾಪಾಡ್ಬಿಟ್ಟು ಹೋಗ್ತಾ ಇರ್ತಾರೆ ಅವ್ರು.
ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್. ಆಕ್ಚುಲಿ ನೀವು ಸೆಟ್ಟಲ್ಲಿ ಇದ್ದಾಗಲ್ಲ ಏನಾದ್ರು ಒಂದು ಇನ್ಸಿಡೆಂಟ್ ನೆನಪು ಮಾಡ್ಕೋಬೋದಾ ಈ ಟೈಮಲ್ಲಿ ಅವ್ರ ಬಗ್ಗೆ?
ಸರ್ ನನಗೆ ಏನಂದ್ರೆ ಚಕ್ರವರ್ತಿಲಿ ಒಂದು ಫೈಟ್ ನಡೀತು ಸರ್. ಸಖತ್ತಾಗ ಏರಲ್ಲಿ ಬಂದು ಒಂದು ಶಾರ್ಟ್ ಎಗ್ರು ಹೊಡಿತಾರೆ ನನಗೆ. ಏರಲ್ಲಿ ಬ್ಯಾಕಲ್ಲಿ ಬಂದು ಹೊಡಿತಾರೆ. ನಾನು ಅನ್ಬ್ಯಾಲೆನ್ಸ್ ಅಲ್ಲಿ ಹೋಗಿ ಬಿದ್ಬಿಡ್ತೀನಿ. ಅನ್ಬ್ಯಾಲೆನ್ಸ್ ಅಲ್ಲಿ ಬಿದ್ದಾಗ ಅವ್ರು ಬಂದು ಕೈ ಕೊಟ್ಟು ಹಿಂಗೆ ಎತ್ತುತ್ತಾ ಇದ್ದಾರೆ ನನ್ನ. ನಾ ಕೈ ಕೊಟ್ಟು ಇದು ಹಿಂಗ್ ಹೊಡ್ಸಿದ್ರು, ಅವ್ರ ಶೂ ಇಲ್ಲಿ ಟಚ್ ಆಯ್ತು, ನನ್ಗೆ ಒಂಥರ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ನಾನು ಹಂಗೆ ಎದ್ಬಿಟ್ಟು ಅವ್ರ ಕಾಲ್ನ ಮುಗ್ದೆ, ಏಯ್ ಚಿನ್ನು ಎದಳು ಎದಳು, ಅದೆಲ್ಲ ಏನಿಲ್ಲ, ಫಸ್ಟ್ ಫೈಟ್ ಮಾಸ್ಟರ್ನ ಕರೆದಿ ಫಸ್ಟ್ ಇದನ್ನ ಸೇಫ್ಟಿ ಮಾಡಿ ಅವ್ರಿಗೆ, ಏನಕ್ಕೆ ಹಂಗೆ ಮಾಡ್ತಾರೆ. ನಾನು ಆಕ್ಚುಲಿ ಹಂಗೆ ಮಾಡಿದೆ ಫೈಟ್ನ. ಅವರು ಅವರೇ ಕರೆದಿ ಫೈಟ್ ಮಾಸ್ಟರ್ಗೆ ಫಸ್ಟ್ ಸೇಫ್ಟಿ ಮಾಡಿ, ಹಿಂಗೆಲ್ಲ ಮಾಡಬೇಡಿ ಆರ್ಟಿಸ್ಟ್ಗಳಿಗೆ ಅಂತ ಆ ಥರ ಎಲ್ಲ ಹೇಳಿದ್ರು ಸರ್. ಆಮೇಲೆ ಸಾಯಂಕಾಲ ಒಂದು ಐದೂವರೆ ಆಯ್ತಿದ್ದಂಗೆ ಅಣಜಿಯವರು ಇದ್ರು ಅಲ್ಲಿ, ಅಣಜಿ ಅವ್ರ ಆತ್ಮೀಯ ಸ್ನೇಹಿತರು, ಏ ಅಣಜಿ ಎಲ್ರಿಗೂ ಪೇಮೆಂಟ್ ಕ್ಲಿಯರ್ ಆಯ್ತಾನಮ್ಮ ಅಂತ ಆ ಸ್ಟೈಲಲ್ಲಿ ನಂಗೆ ಮಾತಾಡಿದ್ರು.
ಹ್ಮ್
ಎಲ್ರಿಗೂ ಎಲ್ಲರೂ ಕ್ಲಿಯರ್ ಬೆಚ್ಚ, ಎಲ್ಲರೂ ಪೇಮೆಂಟ್ ಎಲ್ಲ ಕ್ಲಿಯರ್ ಆಯ್ತಾ ಅಂದ್ರು. ಅಂದ್ರೆ ಎಲ್ಲರೂ ಕ್ಲಿಯರ್ ಆದ್ರೆ ಅವರು ಹಂಗೆ ಎಲ್ರದ್ದು ಕಷ್ಟ ನೋಡ್ತಾರೆ ಸರ್. ನನಗೆ ಅದು ತುಂಬಾ ಆ ಥರ ಹೇಳ್ಬೇಕಂದ್ರೆ ಸಾವಿರ ಐತೆ ಡಿ ಬಾಸ್ ಬಗ್ಗೆ ಹೇಳಕ್ಕೆ, ತುಂಬಾ ಐತೆ. ನಾವು ಅನ್ನ ತಿಂದಿದ್ವಿ, ನಾವು ಸಹಾಯ ಗಂಟ ನಾವು ಚಿರುನುಡಿ ಇರ್ತೀವಿ. ನನಗೆ ಅವಕಾಶ ಸಿಕ್ಕರೆ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಡಿ ಬಾಸ್ನ ನೋಡಿ ನಾನು ಆಶೀರ್ವಾದ ತಗೊಂತೀನಿ.